ವರ್ತೂರ್ ಹಾಗೂ ತುಕಾಲಿ ಸಂತೋಷ್ ಅವರೇ, ಇಬ್ಬರಲ್ಲಿ ಒಬ್ಬರು ಇವತ್ತು ಆಚೆಗೆ ಕಳಿಸ್ಬೇಕು.
ನಾನು ಹೊರಡಾಗಿದ್ರೆ ಅಣ್ಣ, ಚೆನ್ನಾಗಿ ಆಡಿ ಗೆದ್ಕಂಬ ಅಂತ ಹೇಳೋಕೆ ಇಷ್ಟಪಡ್ತೀನಿ ಅಣ್ಣ.
ಅವ್ರ ಗೆಲುವನ್ನ ನಾನು ನೋಡ್ಬೇಕಣ್ಣ.
ಯಾರಲ್ಲೂ ನೋಡದೇ ಇರೋ ಒಂದು ಬಾಂಧವ್ಯ ನಿಮ್ಮಿಬ್ಬರಲ್ಲಿ ಈ ಸೀಸನ್ ಅಲ್ಲಿ ನೋಡಿದೀವಿ ನಾವು. ನಿಷ್ಕಳಂಕವಾದಂತ ಒಂದು ಫ್ರೆಂಡ್ಶಿಪ್.
ಜಾಸ್ತಿ ನನಗೆ ಅನ್ಸೋದು ಸರ್ ಇವರಿಬ್ರು ಯಾವ ದೂರ ಆಗಬೇಕು ಅಂತ, ಬಟ್
ಹೊರಗಡೆ ಹೋಗ್ತಾ ಇರೋ ಕಂಟೆಸ್ಟೆಂಟ್ is
big boss ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ವರ್ತೂರ್ ಹಾಗೂ ತುಕಾಲಿ ಸಂತೋಷ್ ಅವರೇ, ಇಬ್ಬರಲ್ಲಿ ಒಬ್ಬರು ಇವತ್ತು ಆಚೆಗೆ ಕಳಿಸ್ಬೇಕು.
ನಾನು ಹೊರಡಾಗಿದ್ರೆ ಅಣ್ಣ, ಚೆನ್ನಾಗಿ ಆಡಿ ಗೆದ್ಕಂಬ ಅಂತ ಹೇಳೋಕೆ ಇಷ್ಟಪಡ್ತೀನಿ ಅಣ್ಣ.
ಅವ್ರ ಗೆಲುವನ್ನ ನಾನು ನೋಡ್ಬೇಕಣ್ಣ.
ಯಾರಲ್ಲೂ ನೋಡದೇ ಇರೋ ಒಂದು ಬಾಂಧವ್ಯ ನಿಮ್ಮಿಬ್ಬರಲ್ಲಿ ಈ ಸೀಸನ್ ಅಲ್ಲಿ ನೋಡಿದೀವಿ ನಾವು. ನಿಷ್ಕಳಂಕವಾದಂತ ಒಂದು ಫ್ರೆಂಡ್ಶಿಪ್.
ಜಾಸ್ತಿ ನನಗೆ ಅನ್ಸೋದು ಸರ್ ಇವರಿಬ್ರು ಯಾವ ದೂರ ಆಗಬೇಕು ಅಂತ, ಬಟ್
ಹೊರಗಡೆ ಹೋಗ್ತಾ ಇರೋ ಕಂಟೆಸ್ಟೆಂಟ್ is
big boss ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ವರ್ತೂರ್ ಹಾಗೂ ತುಕಾಲಿ ಸಂತೋಷ್ ಅವರೇ, ಇಬ್ಬರಲ್ಲಿ ಒಬ್ಬರು ಇವತ್ತು ಆಚೆಗೆ ಕಳಿಸ್ಬೇಕು.
ನಾನು ಹೊರಡಾಗಿದ್ರೆ ಅಣ್ಣ, ಚೆನ್ನಾಗಿ ಆಡಿ ಗೆದ್ಕಂಬ ಅಂತ ಹೇಳೋಕೆ ಇಷ್ಟಪಡ್ತೀನಿ ಅಣ್ಣ.
ಅವ್ರ ಗೆಲುವನ್ನ ನಾನು ನೋಡ್ಬೇಕಣ್ಣ.
ಯಾರಲ್ಲೂ ನೋಡದೇ ಇರೋ ಒಂದು ಬಾಂಧವ್ಯ ನಿಮ್ಮಿಬ್ಬರಲ್ಲಿ ಈ ಸೀಸನ್ ಅಲ್ಲಿ ನೋಡಿದೀವಿ ನಾವು. ನಿಷ್ಕಳಂಕವಾದಂತ ಒಂದು ಫ್ರೆಂಡ್ಶಿಪ್.
ಜಾಸ್ತಿ ನನಗೆ ಅನ್ಸೋದು ಸರ್ ಇವರಿಬ್ರು ಯಾವ ದೂರ ಆಗಬೇಕು ಅಂತ, ಬಟ್.
ಹೊರಗಡೆ ಹೋಗ್ತಾ ಇರೋ ಕಂಟೆಸ್ಟೆಂಟ್ is.
Big boss ಇಂದು ರಾತ್ರಿ ಒಂಬತ್ತು ಗಂಟೆಗೆ.